ಹರಿ ಓಂ ಮಹಾಗಣಪತಯೇ ನಮೋ ನಮಃ. ದೇವಾನಾಂಚ ಋಷೀಣಾಂಚ ಗುರುಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ನೆಲಮುಗಿಲು ಚಾನಲನ್ನು ವೀಕ್ಷಿಸ್ತಾ ಇರುವಂತಹ ಸಮಸ್ತ ಜನತೆಗೆ ನಾರಾಯಣ ಗುರೂಜಿ ಅವರಿಂದ ಅನಂತ ನಮಸ್ಕಾರಗಳು. ಶ್ರೀಶಕೆ ಸಾವಿರದ ಒಂಬೈನೂರ ನಲವತ್ತೈದು ಶೋಭನ ನಾಮ ಸಂವತ್ಸರ, ಉತ್ತರಾಯಣ ಹೇಮಂತ ಋತು, ಪುಷ್ಯಮಾಸ, ಶುಕ್ಲಪಕ್ಷ, ಅಷ್ಟಮಿ ಗುರುವಾರ, ಅಶ್ವಿನಿ ನಕ್ಷತ್ರ, ಮೇಷರಾಶಿ, ಸಿದ್ಧಿನಾಮ ಯೋಗ, ವಿಷ್ಟೀಕರಣ. ತಾರೀಕು ಹದಿನೆಂಟು ಜನವರಿ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಗುರುವಾರ. ಇವತ್ತಿನ ದಿನದ ಒಂದು ದಿನ ಭವಿಷ್ಯವನ್ನು ನೋಡೋಣ. ಹನ್ನೆರಡು ರಾಶಿಯವರಲ್ಲಿ ಹೇಗಿರುತ್ತೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಮೇಷರಾಶಿ. ಈ ರಾಶಿಯವರಿಗೆ ಐದು ಗ್ರಹಗಳು ಶುಭದಾಯಕವಾಗಿದ್ದು ಇವತ್ತಿನ ದಿನ ಯಾವ ಕೆಲಸದಲ್ಲಿ ಕೈ ಹಾಕಿದರೂ ಇವರಿಗೆ ಶುಭಯೋಗ, ರಾಜಯೋಗ, ಆ ಥರ ಯೋಗ ಇರೋದ್ರಿಂದ ಎಲ್ಲೇ ಹೋದರೂ ಜಯ, ಯಾವ ಕೆಲಸದ ಕೈ ಹಾಕಿದರೂ ಜಯ, ಬರುವಂಥ ಹಣಕಾಸುಗಳು ಬರ್ತವೆ, ಸುಖ ಸಂತೋಷ ಶಾಂತಿ ನೆಮ್ಮದಿ ಮನೆಯಲ್ಲಿ ಚೆನ್ನಾಗಿರುತ್ತೆ. ಮನೆಯಲ್ಲಿ ವಿಶೇಷ ಕಾರ್ಯಕ್ರಮಗಳು ಹಾಗೂ ದೇವತಾ ದರ್ಶನಗಳು, ದೇವತಾ ಕಾರ್ಯಗಳು ಇವತ್ತಿನ ದಿನ ತುಂಬ ಫಲವನ್ನು ಇವರಿಗೆ ಕೊಡುತ್ತೆ. ಹಾಗೂ ಸಾಹಸದಿಂದ ಎಲ್ಲ ಕೆಲಸಗಳನ್ನು ಜಯಿಸ್ತಾರೆ. ಕೆಲಸ ಎಷ್ಟು ಇವರಿಗಿದೆ ಅಂದರೆ ತುಂಬ ಜಾಸ್ತಿ ಕೆಲಸ ಇರುತ್ತೆ, ಆದ್ರೂ ತುಂಬ ಫಲದಾಯಕನೂ ಆಗಿರುತ್ತೆ. ತಂದೆಯವರಿಗೆ ಮನಸ್ಸಿಗೆ ಅಸಮಾಧಾನವಾಗಿರುತ್ತೆ, ಆದ್ರೂ ಭಯಪಡೋ ಅಗತ್ಯ ಇಲ್ಲ. ಸುಖ ಸಂತೋಷ ದಾಂಪತ್ಯ ಜೀವನದಲ್ಲಿದೆ. ವಿದ್ಯಾರ್ಥಿ ಜೀವನಗಳಿಗೆ ಉತ್ತಮ ಫಲ ಇವತ್ತಿದೆ. ಹಾಗಾಗಿ ನಿಮ್ಮ ಮನೆ ದೇವರನ್ನು ಸ್ಮರಣೆ ಮಾಡಿ ಎಲ್ಲ ಕೆಲಸಗಳಲ್ಲೂ ಜಯವನ್ನು ಪಡ್ಕೊಳ್ಳಿ. ವೃಷಭ ರಾಶಿ. ಈ ರಾಶಿಯವರಿಗೆ ಐದು ಗ್ರಹಗಳು ಶುಭದಾಯಕವಾಗಿದ್ದು ದೇವತಾ ಕಾರ್ಯಗಳಿಗೆ, ಒಳ್ಳೆಯ ಕಾರ್ಯಗಳಿಗೆ ಇವತ್ತು ಇವತ್ತಿನ ದಿನ ನೀವು ಖರ್ಚನ್ನು ಮಾಡ್ತೀರಾ. ಸುಖ ಸಂತೋಷ ನೆಮ್ಮದಿ ಪಡ್ಕೊಂಡಿರ್ತೀರ. ಎಲ್ಲ ಕೆಲಸಗಳಲ್ಲೂ ಜಯಶಾಲಿಯಾಗಿಬಿಟ್ಟು ಸುಖವನ್ನು ಹೊಂದ್ತೀರ, ಎಲ್ಲ ಲಾಭವನ್ನು ಗಳಿಸ್ತೀರ, ಸಂಪತ್ತನ್ನು ಗಳಿಸ್ತೀರ. ಹಾಗೂ ವಿದ್ಯಾಕ್ಷೇತ್ರದಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲ, ಅಭಿವೃದ್ಧಿ ಇವು ತುಂಬ ಚೆನ್ನಾಗಿದೆ. ಕೆಲವೊಂದು ಶುಭ ಯೋಗವಾಗಿರುವಂತಹ ಅಭಿವೃದ್ಧಿಯನ್ನು ಪಡೆಯುವಂಥ ದಿನ ಇವತ್ತು ಇವರದ್ದಾಗಿರುತ್ತೆ. ಮತ್ತು ಮಕ್ಕಳಿಗೆ ಅನಾರೋಗ್ಯವಾಗಿರುತ್ತೆ, ಆದ್ರೂ ಭಯಪಡೋ ಅಗತ್ಯ ಇಲ್ಲ. ನಿಮ್ಮ ದೇವರನ್ನು ಪ್ರಾರ್ಥನೆ ಮಾಡಿಕೊಳ್ಳಿ, ಎಲ್ಲ ಕಷ್ಟಗಳನ್ನು ದೂರಪಡಿಸ್ಕೊಳ್ಳಿ. ಮಿಥುನ ರಾಶಿಯವರಿಗೆ ಮೂರು ಗ್ರಹಗಳು ಶುಭದಾಯಕವಾಗಿದ್ದು ಗಜಕೇಸರಿ ಯೋಗ ಯುಕ್ತವಾಗಿ ಇರುವಂತಹ ಈ ದಿನದಂದು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಹೇರಳವಾಗಿ ಹಣವನ್ನು ಗಳಿಸುವಂಥ ದಿನ ನಿಮ್ಮದು ಇವತ್ತಿನದಾಗಿರುತ್ತೆ. ಆದರೆ ನಿಮ್ಮ ಮನೆ ದೇವರು ಇಷ್ಟ ದೇವರು ಹಾಗೂ ಶಿವನನ್ನು ಮರೆತು ಯಾವ ಕೆಲಸಕ್ಕೂ ಕೈ ಹಾಕಬೇಡಿ. ಶಿವ ಪಾರ್ವತಿಯನ್ನು ಧ್ಯಾನಿಸಿಕೊಂಡು ನಿಮ್ಮ ಕೆಲಸಕ್ಕೆ ಇವತ್ತಿನ ದಿನ ಕೈ ಹಾಕದಲ್ಲಿ ವಿಶೇಷವಾಗಿ ಧನಪ್ರಾಪ್ತಿಗೆ ಅವಕಾಶ ಇದೆ. ದಾಂಪತ್ಯ ಜೀವನ ಸುಖ ಸಂತೋಷ ಶಾಂತಿ ನೆಮ್ಮದಿ, ಮನೆಯಲ್ಲಿ ಅಷ್ಟ ಐಶ್ವರ್ಯಗಳು ಇವರಿಗೆ ಪ್ರಾಪ್ತಿಯಾಗುತ್ತೆ. ಮಕ್ಕಳಲ್ಲಿ, ಉದ್ಯೋಗದಲ್ಲಿ, ಅಭಿವೃದ್ಧಿಯಲ್ಲಿ ಎಲ್ಲ ಸುಖಗಳು ಇವರಿಗೆ ಇವತ್ತಿನ ದಿನ ತುಂಬ ಚೆನ್ನಾಗಿದೆ. ಇದನ್ನು ಪಡ್ಕೊಳ್ಳಿ.
ಇನ್ನು ಕರ್ಕಾಟಕ ರಾಶಿ. ಈ ರಾಶಿಯವರಿಗೆ ಐದು ಗ್ರಹಗಳು ಶುಭದಾಯಕವಾಗಿದ್ದು ಸುಖ, ಸಂತೋಷ, ಶಾಂತಿ, ನೆಮ್ಮದಿ ಎಲ್ಲವನ್ನು ಪಡ್ಕೊಳ್ತೀರಾ, ಆರೋಗ್ಯವನ್ನು ಪಡ್ಕೊಳ್ತೀರಾ. ಆದರೂ ಎಲ್ಲೋ ಒಂದು ಮನಸ್ಸಲ್ಲಿ ಕಲ್ಮಶ ಭಾವನೆಗಳಿಂದ ತೊಂದರೆಗೆ ಸಿಕ್ಕಾಕೊಳ್ತೀರಾ. ಮನೆಯಲ್ಲಿ ಹೆಂಡತಿಯೊಡನೆ ಕಲಹಗಳಾಗ್ತವೆ, ದಾಂಪತ್ಯ ಜೀವನದಲ್ಲಿ ವಿರಸಗಳಿರ್ತವೆ. ಆದರೂ ಭಯಪಡೋ ಅಗತ್ಯ ಇಲ್ಲ, ಸ್ವಲ್ಪ ಶಾಂತತೆಯಿಂದ ಇರಿ. ಕೋಪಗಳು ಜಾಸ್ತಿ ಬರ್ತವೆ, ಇದನ್ನು ಕೋಪ ಕಮ್ಮಿ ಮಾಡಿ. ನಿಮ್ಮ ಮನೆಯ ಹೆಣ್ಣು ದೇವತೆಯನ್ನು ಧ್ಯಾನ ಮಾಡದಲ್ಲಿ ನಿಮ್ಮ ದಾಂಪತ್ಯ ಜೀವನಕ್ಕೆ ಇರುವಂತಹ ಕೊರತೆಗಳು ದೂರ ಆಗ್ತವೆ. ವಿದ್ಯಾರ್ಥಿ ಜೀವನದಲ್ಲಿ ಓದ್ತಾರೆ, ನೆನಪಿರಲ್ಲ. ಹಾಗಾಗಿ ಸ್ವಲ್ಪ ನಿಮ್ಮ ಮನೆತನದ ದೇವರಲ್ಲಿ ಧ್ಯಾನ ಮಾಡಿ, ಮನೆತನದ ದೇವರಲ್ಲಿ ದೇವರನ್ನು ಸ್ಮರಣೆ ಮಾಡಿ ಹಾಗೂ ಶಿವನ ಧ್ಯಾನ ಮಾಡಿ, ಶನಿದೇವರ ಆರಾಧನೆಯನ್ನು ಮಾಡಿ. ಇದರಿಂದ ನೀವು ಬರುವಂಥ ಕಲಹಗಳು, ಕಷ್ಟಗಳು ದೂರ ಮಾಡಿಕೊಳ್ಳಿ. ಸಿಂಹರಾಶಿ. ಈ ರಾಶಿಯವರಿಗೆ ನಾಲ್ಕು ಗ್ರಹಗಳು ಶುಭದಾಯಕವಾಗಿದ್ದು ಸುಖ, ಸಂತೋಷ, ಶಾಂತಿ, ನೆಮ್ಮದಿಯನ್ನು ಪಡ್ಕೊಳ್ತೀರಾ. ಈ ಯೋಗವೂ ಸಹ, ಇವರ ಯೋಗವೂ ಸಹ ಸಂಪತ್ತಿಗೆ ಅಭಿವೃದ್ಧಿ ಕೊಡುವಂಥದ್ದಾಗಿದ್ದು ಸುಖ, ಸಂತೋಷ, ಶಾಂತಿಯನ್ನು, ನೆಮ್ಮದಿಯನ್ನು ಕೊಡುವಂಥ ದಿನ ಇವತ್ತು ಇವರದ್ದಾಗಿದೆ. ಸಂಪತ್ತನ್ನು ಗಳಿಸ್ತಾರೆ, ಶಾಂತಿಯನ್ನು ಪಡ್ಕೊಳ್ತಾರೆ, ಚರ್ಮ ವ್ಯಾಧಿಗಳಿಗೆ ಗುರಿಯಾಗ್ತಾರೆ. ತಂದೆಯೊಡನೆ ಸ್ವಲ್ಪ ಕಲಹಗಳಿರ್ತವೆ, ಅದು ಮನಸ್ತಾಪಗಳಿರ್ತವೆ. ಇದರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ನಿಮ್ಮ ಒಂದು ಕುಟುಂಬಕ್ಕೆ ಸಂಬಂಧಪಟ್ಟು ಕುಟುಂಬದ ಜನರು ಸೇವೆಯನ್ನು ಕೊಡ್ತಾ ಇರುವಂಥ ಶಿವನ ಸನ್ನಿಧಿಗೆ ಹೋಗಿ ಬನ್ನಿ, ನಿಮಗೆ ಒಳ್ಳೆಯದಾಗುತ್ತೆ. ಕನ್ಯಾ ರಾಶಿ. ಈ ರಾಶಿಯವರಿಗೆ ಮೂರು ಗ್ರಹಗಳು ಶುಭದಾಯಕವಾಗಿದ್ದು ಇವರಿಗೆ ಆರೋಗ್ಯ, ಸುಖ, ಸಂತೋಷ, ನೆಮ್ಮದಿ ಚೆನ್ನಾಗಿರುತ್ತೆ. ವೈರಿಗಳಿರ್ತಾರೆ, ಅವರೇ ನಾಶ ಆಗ್ತಾರೆ. ಸಹೋದರಿಯರಿಂದ ಇವರಿಗೆ ಇವತ್ತಿನ ದಿನ ಉತ್ತಮ ಫಲ ಸಿಗುತ್ತೆ. ಕುಟುಂಬದಲ್ಲಿ, ಸಮಾಜದಲ್ಲಿ ಅಭಿವೃದ್ಧಿಯನ್ನು ಹೊಂದ್ಕೊಂಡು ಇವತ್ತಿನ ದಿನ ಬಾಳುವಂಥ ದಿನ ಇವರದಾಗಿದೆ. ದಾಂಪತ್ಯ ಜೀವನದಲ್ಲಿ ಸಾಮಾನ್ಯವಾಗಿ ಇರುವಂತಹ ಒಂದು ದಿನ ಇವರಿದ್ದಾಗಿದ್ದು ಸುಖ ಸಂತೋಷ ಪಡ್ಕೊಂಡು ಇರುವಂಥ ದಿನ ಇವತ್ತಿನದಾಗಿದೆ. ಚೆನ್ನಾಗಿರಿ. ತುಲಾರಾಶಿ. ಈ ರಾಶಿಯವರಿಗೆ ಐದು ಗ್ರಹಗಳ ಶುಭ ಯೋಗಕಾರಕವಾಗಿದ್ದು ಗಜಕೇಸರಿ ಯೋಗಯುಕ್ತವಾಗಿರೋದ್ರಿಂದ ಇವರಿಗೆ ಸುಂ ತುಂಬ ಸಂಪತ್ತನ್ನು ಪಡ್ಕೊಳ್ಳುವಂಥ ದಿನ, ಸುಖ ಸಂತೋಷವನ್ನು ಪಡ್ಕೊಳ್ಳುವಂಥ ದಿನ, ಅತಿಶಯ ಯೋಕ್ತಿ ಆನಂದವನ್ನು ಪಡ್ಕೊಳ್ಳುವಂಥ ದಿನ ಇವತ್ತಿನದಾಗಿದೆ. ಆದ್ರೂ ಎಲ್ಲೋ ಒಂದು ಶನಿ ಪ್ರಭಾವದಿಂದ ಅಲ್ಪ ಸ್ವಲ್ಪ ಮನಸ್ಸಿಗೆ ಅಸಮಾಧಾನ, ಕಿರಿಕಿರಿಗಳು ಇದ್ದೇ ಇರ್ತವೆ. ಆದ್ರೂ ಭಯಪಡುವಂಥ ಅಗತ್ಯ ಇಲ್ಲ. ಮಾತ್ರ ವಿರೋಧಿಯನ್ನು ಮಾಡ್ಕೋಬೇಡಿ. ತಾಯಿಯ ಆಶೀರ್ವಾದವನ್ನು ಪಡ್ಕೊಂಡು ಇವತ್ತಿನ ದಿನ ಮುಂದುವರೆದಲ್ಲಿ ಎಲ್ಲ ಕೆಲಸಗಳು ಚೆನ್ನಾಗಿರ್ತವೆ. ಎಲ್ಲ ನಿಮಗೆ ಅಂದುಕೊಂಡಂಥ ಕಾರ್ಯಗಳು ನಿಮ್ಮ ಇಷ್ಟದಂತೆ ಎಲ್ಲವೂ ಆಗ್ತವೆ. ಒಂದು ಭೂ ಸಂಪತ್ತಿನಿಂದ ಅಭಿವೃದ್ಧಿ ಇದೆ, ಅದನ್ನು ಪಡ್ಕೊಳ್ಳಿ. ಕರ್ಕ ಇನ್ನು ಕನ್ ವೃಶ್ಚಿಕ ರಾಶಿ. ಈ ರಾಶಿಯವರಿಗೆ ಐದು ಗ್ರಹಗಳು ಶುಭದಾಯಕವಾಗಿದ್ದು ಇವರಿಗೆ ಎಲ್ಲೇ ಹೋದರೂ ನೆಮ್ಮದಿ, ಶಾಂತಿ ಇವುಗಳು ಸಿಗ್ತವೆ. ಮನೆಯಲ್ಲಿ ಮಾತ್ರ ಸುಖ, ಸಂತೋಷ, ನೆಮ್ಮದಿ ಇವರಿಗೆ ಸಿಗಲ್ಲ. ಬಂಧುಗಳಿಂದ, ಬಾಂಧವರಿಂದ ಯಾವ ಸಮಸ್ಯೆನೂ ಬರಲ್ಲ, ಆದರೂ ಸುಖ, ಸಂತೋಷ, ನೆಮ್ಮದಿ ಸಿಗಲ್ಲ. ಇವತ್ತಿನ ದಿನ ಹೊರಗಡೆ ಇರುವಂಥ ಜನರಿಂದ ಸುಖ, ಸಂತೋಷ, ನೆಮ್ಮದಿಯನ್ನು ಪಡ್ಕೊಂಡು ಬಾಳುವಂಥ ದಿನ ಇವ್ರದ್ದು. ಹಾಗೂ ಕೃಷಿ ಕ್ಷೇತ್ರದಲ್ಲಿ ಜನಜನಿತ ವಸ್ತುಗಳು, ಅಂದರೆ ಭೂಮಿಯಲ್ಲಿ ಬರುವಂತಹ ವಸ್ತುಗಳು ಅಥವಾ ಈ ನೀರಿನಿಂದ ಉತ್ಪತ್ತಿಯಾಗುವಂಥ ವಸ್ತುಗಳು, ಇವುಗಳಿಂದ ಹೆಚ್ಚಿನ ಲಾಭವನ್ನು ಪಡ್ಕೊಳ್ಳುವಂಥದ್ದು ವೃಶ್ಚಿಕ ರಾಶಿಯವರಿಗೆ ಇವತ್ತಿನದಾಗಿದೆ. ದಾಂಪತ್ಯ ಜೀವನದಲ್ಲಿ ಕಿರಿಕಿರಿಗಳಿವೆ, ಸ್ವಲ್ಪ ಜಾಗ್ರತೆ ವಹಿಸಿ ಕೋಪ ಕಮ್ಮಿ ಮಾಡ್ಕೊಳ್ಳಿ, ಚೆನ್ನಾಗಿರ್ತೀರ. ಧನುರಾಶಿ, ಸುಖ ಸಂತೋಷ ಶಾಂತಿ ನೆಮ್ಮದಿಯನ್ನು ಪಡಿತೀರಾ, ಚೆನ್ನಾಗಿರ್ತೀರಾ, ಸಂಪತ್ತನ್ನು ಪಡ್ಕೊಳ್ತೀರಾ, ಪಶು ಸಂಪತ್ತಿನಿಂದ ಲಾಭವನ್ನು ಪಡ್ಕೊಳ್ತೀರಾ, ಕೃಷಿ ಕ್ಷೇತ್ರದಿಂದ ನಷ್ಟವನ್ನು ಪಡ್ಕೊಳ್ತೀರಾ. ಇವತ್ತು ಸ್ವಲ್ಪ ಜಾಗೃತರಾಗಿರಿ. ಚರ್ಮ ಸಂಬಂಧ ವ್ಯಾಧಿಗಳು ಉತ್ಪತ್ತಿಯಾಗ್ತವೆ, ಹುಷಾರಾಗಿರಿ. ಮಕರ ರಾಶಿ, ಈ ರಾಶಿಯವರಿಗೆ ಎರಡೇ ಗ್ರಹಗಳು ಶುಭದಾಯಕವಾಗಿರೋದ್ರಿಂದ ಇವರಿಗೆ ಆರೋಗ್ಯದ ಬಗ್ಗೆ ಸ್ವಲ್ಪ ಕೊರತೆಗಳು ಜಾಸ್ತಿ ಆಗ್ತವೆ. ನೆಮ್ಮದಿ ಇರಲ್ಲ, ಶಾಂತಿ ಇರಲ್ಲ, ಹೋದಲ್ಲಿ ಬಂದಲ್ಲಿ ಮಾನಗಳು ಇರೋದು ಕಷ್ಟ, ನಷ್ಟಗಳೇ ಜಾಸ್ತಿ ಆಗ್ತವೆ, ಅವಮಾನಗಳು ಜಾಸ್ತಿ ಆಗ್ತವೆ, ನೆಮ್ಮದಿ ಅಂತೂ ಇವರಿಗಿಲ್ಲ. ಹಾಗಾಗಿ ತಂದೆ ತಾಯಿಯ ಆಶೀರ್ವಾದನ ಪಡ್ಕೊಂಡು ಶ್ರೀದೇವರ ಶ್ರೀ ಶಿವನಾಮ ಸ್ಮ ಶ್ರೀದೇವರ ಶಿವನಾಮ ಸ್ಮರಣೆಯನ್ನು ಮಾಡ್ತಾ ಇದ್ದಲ್ಲಿ ಸುಖ ಸಂತೋಷವನ್ನು ಪಡ್ಕೊಂಡು ಚೆನ್ನಾಗಿರ್ತೀರ. ಕುಂಭರಾಶಿ, ಈ ರಾಶಿಯವರಿಗೆ ಭೂ ಸಂಪತ್ತಿನಿಂದ ಲಾಭ ಇದೆ, ಕೃಷಿ ಕ್ಷೇತ್ರದಿಂದ ಲಾಭ ಇದೆ, ಹಾಗೂ ಬರುವಂಥ ವೈರಿಗಳು ಅವರಿಂದನೇ ಅವರು ದೂರ ಆಗ್ತಾರೆ. ಮತ್ತು ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆಗಳು ಕಂಡು ಬರ್ತವೆ, ಉದರ ಸಮಸ್ಯೆಗಳು ಕಂಡು ಬರ್ತವೆ. ಆದ್ರೂ ಭಯಪಡೋ ಅಗತ್ಯ ಇಲ್ಲ. ಮನೆ ದೇವರನ್ನು ನೆನೆಸ್ಕೊಂಡ್ರೆ ಎಲ್ಲ ಸಮಸ್ಯೆಗಳನ್ನು ದೂರ ಮಾಡಿಕೊಂಡು ನೀವು ಚೆನ್ನಾಗಿ ಬಾಳ್ಬೋದು. ಮೀನರಾಶಿ, ಈ ರಾಶಿಯವರಿಗೆ ಕೋಪಗಳು ಜಾಸ್ತಿ ಬರ್ತವೆ. ವಿಶೇಷವಾಗಿ ತಂದೆ ತಾಯಿಗಳೊಡನೆ ಕ್ರೋಧ. ಅವರು ಏನೇ ಹೇಳಿದ್ರು ನಿಮಗೆ ಅನಿಸೋದು ತಂದೆ ತಾಯಿಗಳನ್ನ ನನ್ನನ್ನು ಹೀಯಾಳಿಸ್ತಾರೆ, ನಮ್ಮನ್ನು ಹೀಯಾಳಿಸ್ತಾರೆ, ನಮ್ಮನ್ನು ಕೇರ್ಲೆಸ್ ಮಾಡ್ತಾರೆ ಅನ್ನೋ ಮನೋಭಾವನೆಗಳು ಮನಸ್ಸಲ್ಲಿ ಬರ್ತವೆ. ಆದರೆ ನಿಮ್ಮ ಕೋಪವನ್ನು ಕಮ್ಮಿ ಮಾಡಿಕೊಳ್ಳಿ, ನಿಧಾನವಾಗಿ ನಿಮ್ಮಲ್ಲಿ ನೀವು ವಿಚಾರ ಮಾಡಿಕೊಳ್ಳಿ, ಯಾತಕ್ಕಾಗಿ ಅವರು ಹೇಳಿದ್ದಾರೆ, ಏನಕ್ಕೆ ಹೇಳಿದ್ದಾರೆ ಅಂತ ಅನ್ನೋದನ್ನು ನೀವು ತಿಳ್ಕೊಳ್ಳಿ. ಹಾಗೂ ಚಂಚಲತೆಗಳು ಜಾಸ್ತಿ ಇದ್ದಾವೆ, ಸಂಪತ್ತಿನಲ್ಲಿ ಅಭಿವೃದ್ಧಿ ಇದೆ, ಬಂಧು ಬಳಗದರಿಂದ ತೊಂದರೆಗಳು ಜಾಸ್ತಿ ಇರ್ತವೆ, ಸ್ವಲ್ಪ ಹುಷಾರಾಗಿರಿ. ಆಚೆ ಹೋಗುವಾಗ ಬರುವಾಗ ಜಾಗೃತರಾಗಿರಿ. ವಿಶೇಷವಾಗಿ ಸರ್ಕಾರಿ ಕೆಲಸದಿಂದ ಪೂರ್ಣ ಅಭಿವೃದ್ಧಿ, ಸುಖ ಸಂತೋಷ ನೆಮ್ಮದಿ ಪಡ್ಕೊಳ್ತೀರಾ. ಕೃಷಿ ಕ್ಷೇತ್ರದಿಂದ ಉತ್ತಮವಾದ ಫಲವನ್ನು ಪಡಿತೀರಾ ಹಾಗೂ ಚೆನ್ನಾಗಿರ್ತೀರಾ. ಶುಭಮಸ್ತು, ಎಲ್ಲರೂ ಒಳ್ಳೆಯದಾಗಿರಿ.